ವಿಡಿಯೋ ಮಾಡ್ತಿರೋದು ಗೊತ್ತಿಲ್ಲ, ಓಕೆನಾ? ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಬರ್ತಿದ್ದಾಳೆ ಆಯಿತಾ? ನೋಡಿ ಚಿನ್ನಿ, ಏನು ಮಾಡ್ತಿದ್ಯಾ? ರೂಬಿ ಜೊತೆ ಏನು ಮಾಡ್ತಿದ್ಯಾ?
I am doing the dance, you know the English?
What?
What not? I am doing the dance.
ಹಾಂ.
Ha. What is the meaning of ha? Tell me, tell me.
ಏನು ವಿಷಯ? ಹಿಂದಿ ಎಲ್ಲ ಮಾತಾಡ್ತೀಯ, ಹಿಂದಿ ಎಲ್ಲ ನಂಗೆ ಬರಲ್ಲ.
ಕಲಿಬೇಕಮ್ಮ, ನಾವೆಲ್ಲ ಹಿಂದಿ ಇಂಗ್ಲಿಷ್ ಸ್ಟೂಡೆಂಟು.
ಆ.
ಹಿಂದಿ ಇಂಗ್ಲಿಷ್ ಸ್ಟೂಡೆಂಟ್, ನಾವೆಲ್ಲ ಕಲಿಬೇಕು.
ಆಯ್ತು, ಹಿಂದಿಲಿ ಮಾತಾಡು ಚಿನ್ನಿ, ನಮಿಗಾದ್ರೂ ಬರಲ್ಲ, ನೀವಾದ್ರೂ ಕಲೀಲಿ ಅಂತ.
ಒಂದ್ ಆನ್ಸರ್ ಮಾಡ್ತೀಯಾ? ತುಮಾರ ನಾಮ್ ಕ್ಯಾ ಹೈ ಏನಮ್ಮ?
ಗೊತ್ತಿಲ್ಲಲ್ಲ, ನಾವು ಅಷ್ಟೊಂದೆಲ್ಲ ಓದಿಲ್ಲ ವಿಶು.
ಮೇರಾ ಹೇಳು.
ಹಾ, ಮೇರಾ ನಾಮ್ ಹೇ
ನಾಮ್ ಹೇ ರಶ್ಮಿ.
ರಶ್ಮಿ.
ಹಾ, ಹಂಗೆ ಹೇಳ್ಬೇಕಾಯ್ತಾ?
ಚಿನ್ನಿ, ಯಾಕೋ ಬೇಜಾರು ಕಣೆ ಇವತ್ತು.
ಯಾಕೆ?
ಏನಕ್ಕೆ ಅಂತ ಗೊತ್ತಿಲ್ಲಪ್ಪ, ಏನಕ್ಕೆ ಅಂತ ಗೊತ್ತಾಯ್ತಿಲ್ಲ. ಏನಾದ್ರು ಜೋಕ್ ಮಾಡು ಚಿನ್ನಿ.
ನಾನು ಏನ್ ಮಾಡೋಣ?
ತುಂಬಾ ಅಂದ್ರೆ ತುಂಬಾ ಬೇಜಾರಾಗ್ತೈತೆ.
ಐಸಾ ಹೇ.
ಹ್ಮ್.
ಹಾ,
ಐಸಾ ಐಸಾ.
ಹಾ, ಐಸ ಹೇಳು, ಐಸ ಐಸ.
ಐಸಾ ಐಸಾ. ಏನಾದ್ರು ಜೋಕ್ ಮಾಡು ಮಕ್ಳೇ.
ಕಾಮಿಡಿ ಕಿಲಾಡಿಗೆ ಹೋಗಿ ಕೇಳ್ಕೊ ಬರ್ಲಮ್ಮ?
ಹ್ಮ್.
ಬೆಂಗಳೂರಿಗೆ ಕಳ್ಸಮ್ಮ, ಕೇಳ್ಕೊ ಬರ್ತೀನಿ.
ಕಾಮಿಡಿ ಮಾಡು ಅಂದಿದ್ದು ನಾನು, ಕೇಳ್ಕೊಂಡ್ ಬಾ ಅಂದಿಲ್ಲ.
ಏನ್ ಮಾಡೋದು? ಏನು ಗೊತ್ತಾಗ್ತಿಲ್ಲಲ್ಲಮ್ಮ.
ಹೋಗು ಸುಮ್ಮನೆ, ನಿನ್ ಪಾಡಿಗೆ ನೀನು ಬೈಸ್ಕೊಬೇಡ. ಏನೂ ಗೊತ್ತಾಗ್ತಾ ಇಲ್ಲ, ಹೋಗಿ ಸುಮ್ಮನೆ. ಬೋರ್ ಹೊಡಿತಿದೆ ಅಂತ ಹೇಳಿದ್ರೆ ಏನು ಗೊತ್ತಿಲ್ಲ ಅಂತ ಬಾಯಿ ಮೇಲೆ ಬೆರಳು ಇಟ್ಕೊಂತಿ. ಇದೇ ನೀನು ಕಲಿಯೋದು? ಇದೇ ಡ್ರಾಮನ ಡ್ರಾಮಾ ಜೂನಿಯರಿಗೆ ಕರ್ಕೊ ಹೋಗ್ತೀನಲ್ಲ ಆಡಿಷನ್ನಿಗೆ, ಅವಾಗ ಮಾಡಿದ್ದೀರಿ ಎಷ್ಟೋ ಇದಾಗ್ತಿದ್ದೆ, ಮುಂದೆ ಬರ್ತಿದ್ದೆ. ಇರೋ ಟ್ಯಾಲೆಂಟ್ನ ಉಪಯೋಗಿಸ್ಕೊಂತ ಫ್ರೀ ಬಿಟ್ಟರೆ ಅದನ್ನ ತೋರಿಸಲ್ಲ ಟ್ಯಾಲೆಂಟ್ನ. ಯೋಚನೆ ಮಾಡ್ತೀಯ. ಅದೇ ಬೇಡದೇ ಇದ್ದಾಗ ಏನು ಕೆಲಸಗಳೇ ಇರಲ್ಲ, ಅಂಥ ಟೈಮಲ್ಲಿ ಬಂಡಿ ಬಾರಿಸ್ತಾ ಇರ್ತೀಯ ನೀನು. ಬಾಯಿ ಮೇಲೆ ಬೆರಳು ಇಟ್ಕ ಈಗ.
ನೋಡು, ರೂಬಿಗೆ ನಿನಗೆ ಹೊಡೋದು ಯಾಕೆ ಹಂಗಾಡ್ತೀಯ? ಏನಕ್ಕೆ ಹಂಗಾಡ್ತೀಯ? ಏನಕ್ಕೆ ಹಂಗಾಡ್ತೀಯ? ಬೈ ಬೈ ಬೈ. ಏನಕ್ಕೆ ಹಂಗಾಡ್ತೀಯ? ಏನಕ್ಕೆ?
ಮಾ ಬೊಂಡಿ ಕಡಮ.
ಏನಕ್ಕೆ? ನಾನು ಅವಳಿಗೆ ಹೊಡ್ತಿರೋದು, ನೀನೇನಕ್ಕೆ ಹೇಳ್ತೀಯ?
ಮನೆಯವ್ರೆ.
ನೋಡು, ಅವಳು ಏನು ಮಾಡ್ತಿಲ್ಲ.
ಚೋಲ ಮಗೊಲೆ ಒಲೆ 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 ಒಲೆ.
ಎತ್ಕೋ, ಅವೆಲ್ಲ ನನ್ನ ಹತ್ರಕ್ಕೆ ಬರ್ತಾಳೆ. ಅವಳು ಭಾರಿ ಆಯ್ತು. ಏನ್ ನೀನ್ ಬರೀ ಅವಳಿಗೆ ಹೊಡಿಬಾರ್ದು ಅವಳಿಗೆ ಅಲ್ವಾ? ಸರಿ ಆಯ್ತು, ನೀವು ಹೋಗು ಹೋಗು. ಸರಿ ಆಯ್ತು, ಹೋಗು, ಹೋಗಲ್ಲಿ ಹೋಗು. ಮನೆ ಬಿಟ್ಟು ಹೋಗ್ತಾ ಇರು ನೀನು. ಹೋಗು, ಬರ್ಬೇಡ ನೀನು. ಮನೆ ಬಿಟ್ಟು ಹೋಗ್ತಾ ಇರು. ಒಂದೇ ಮುಟ್ಟಕ್ ಬಿಡಲ್ಲ.
ಹಂಗೆ.
ನೀನ್ ಮನೆಗ್ ತಂದಾಗಿಂದ ಅವಳಿಗೆ ಒಂದೇ ಒಂದೇಟು ಹೊಡಿಯಕ್ ಬಿಡಲ್ಲ.
ಅದೇ ಹೇಳ್ತಾರಲ್ಲ, ನಾಯಿಗಿರೋ ಇಷ್ಟು ನಿಯತ್ತು ಮನುಷ್ಯರಿಗಿಲ್ಲ ಅಂತ.
ಅದೇ ಹೇಳ್ತಿರೋದು, ಅವಳಿಗಿರೋ ನಿಯತ್ ನಿನಗೆ ಇಲ್ಲ, ಮಗಳಿಗೆನೆ.
ಅದೇ ಕರೆಕ್ಟ್.
ನಿಜ ತಾನೆ?
ಅವಳ ಮಗಳು ನಾನು ಮಗಳೇ ಕಣೆ.
ಅವಾಗ ನೋಡು, ಓಡೋಗ್ತಾವಳೆ, ತಗೊಂಡ್ ಬಂದ್ ಮತ್ತೆ ಹೊಡಿತಾಳೆ ಅಂತ.
ಹಾ, ಇವಾಗ ಕಾಫಿ ಇಟ್ಕೊತೀನಿ ಹಂಗಿಲ್ಲಿ.
ಕಾಫಿ ಬಿಸ್ಕೆಟ್ ತಿನ್ನು, ಕುಡಿ.
ಹಾ, ಬಿತ್ಕ ನೀ ಬೇಕಿಂತ.
ಬಾಯಿಗೆ ಸರಿ ಬರುತ್ತೆ. ಅಯ್ಯೋ, ಮಳೆ ಮಳೆ ಚಳಿಗೆ ಎಷ್ಟು ಕಾಫಿ ಕುಡಿದ್ರೂ ಸಾಕಾಗಲ್ಲ ಅನ್ಸುತ್ತೆ.
ಹ್ಮ್
ತುಂಬಾ ಚಳಿ ಅಲ್ವಾ? ಹಾ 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 ಹಾ. ಕಾಫಿ ಕೊಡ್ಲಿ ಅಂತ
ನಿಧಾನ ನಿಧಾನ.
ಪೂಸಿ ಹೊಡಿಬೇಡ. ಚೆಲ್ಲಿದ್ರೆ ಕಾಫಿನೂ ಇಲ್ಲ ಏನೂ ಇಲ್ಲ. ಅಷ್ಟೇ ತಗೋ ಸಾಕು.
ಹಿಡಿಮಾ ಹಿಡಿಮಾ.
ಬಿಸ್ಕೆಟ್ ಸಾಕಲ್ವಾ? ಯಾವ್ದು ಬೇಕು?
ಅಡಿಯು.
ಯಾಕೆ ಇದ್ ಬೇಡವಾ? ಅಪ್ಪನಿರ ಮನೇಲಿ ಎಷ್ಟು ಇದ್ರೂ ತಿನ್ನಕ್ಕೆ ಸಾಕಾಗಲ್ಲ, ನಿಜ ತಾನೆ?
ನೋಡಮ್ಮ, ಜೋಕ್ಸ್. ನಾನು ಫನ್ನಿ ಡ್ಯಾನ್ಸ್ ಮಾಡ್ತೀನಿ.
ಅಲ್ಲಿಗೆ ಹೋಗು, ಅಲ್ಲಿಗೆ ಹೋಗು.
ಮಾಡ್ಲಾ?
ಹಾ, ಮಾಡ ಅಲ್ಲಿ. ಇವಳು ಆಮೇಲೆ ಹೊಡಿ. ನೋಡು, ಕಾಫಿ ಬಿಸ್ಕೆಟ್ ಕೊಡ್ತೀನಿ ಅಂತ ಡ್ರಾಮಾ ಮಾಡೋದು ನೋಡೋಗಲ್ಲಿ. ಇದನ್ ತಿನ್ನಿ ಇವಾಗ, ಬೆಳಗ್ಗೆ ಓಪನ್ ಮಾಡಿದ್ದು. ನಿನಗೂ ಬೇಕಾ? ನೋಡಿ, ನಮ್ಮ ಮನೆ ನಿನಗಲ್ದೆ ನಿನಗೆ ಸಾಕಾಗಲ್ಲ. ನೋಡು, ಅವಳು ನನಗೂ ಕೊಡು ಅಂತ ಕೇಳ್ತಿದ್ದಾಳೆ. ತಿಂಡಿ ತಗ. ಇದು ಅವಳಿಗೆ ಬೇರೆ ಕೊಡ್ಬೇಕು.
ಇಷ್ಟು ಇಸ್ಕೊಂಡ್ಬಿಡಿರು.
ಈ ಕಡೆ ಬಾ. ನೋಡಿ, ಕೊಡಿ ಕೊಡ್ಲಿ ಅಂತ ಹೇಳ್ಬಿಟ್ಟು ಹೆಂಗ್ ನೋಡಿ ರೂಬಿ, ಕೊಡ್ಲಿ ಅಂತ ಹೇಳ್ಬಿಟ್ಟು ಪುಸ್ತಕ ಹೊಡಿತಾಳೆ. ಇದು ಅವಳ್ದು, ನನಗೂ ಹಾಕು ಬಿಸ್ಕೆಟ ಅಂತ ಕೇಳ್ತಿದ್ದಾಳೆ. ಅವಳಿಗೆ ಕೊಡ್ತೀಯ ನನಗೆ ಕೊಡಲ್ವಾ ಅಂತ ಕೇಳ್ತಾ ಇರೋದು. ಕೊಡಲ್ಲ ನಾನು, ಕೊಡಲ್ಲ ರೂಬಿ. ಬೇಕಾ? ಕೊಡಲ್ಲ ನಾನು, ನಾನ್ ಕೊಡಲ್ಲ ಬಿಸ್ಕೆಟು.
ತಕ್ಕಿನ್ ತಿಕ್ಕ ತಕ್ಕಿನ್ ತಿಕ್ಕ. ನಿಂಗೆ ಭರತನಾಟ್ಯ ಬರುತ್ತಮ್ಮ?
ಇಲ್ಲ, ಮಾಡಿ ತೋರ್ಸವ. ಭರತನಾಟ್ಯ ಹೆಂಗ್ ಮಾಡೋದು?
ಟಾ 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 ಟಾ.
ಫನ್ನಿ ಹೆಂಗ್ ಮಾಡೋದು? ಕೊಡ್ತೀನಿ, ಸುಮ್ಮನೆ ಇರು ಚುಬಿ, ಕೊಡ್ತೀನಿ.
ಫನ್ನಿ ಇದೆ. ಟ ಟ ಟ ಟ ಟ ಟ.
ಅದೇ ಅವಾಗಿಂದ ಅದನ್ನೇ ಮಾಡ್ತಿದ್ಯಾ. ನಂಗೆ ನೋಡ್ ನೋಡಿ ಎರಡ್ ಕಣ್ಣು ಸಾಕಾಗ್ತಿಲ್ಲ.
ಮಾ, ಮೂರ್ ಕಣ್ಣು ಹಾಕಿಸ್ಲಮ್ಮ?
ಹ್ಮ್.
ಇವಳ್ದೊಂಥರ ನಂದೊಂಥರ ಅಲ್ಲಿಗಾಗೋಯ್ತು. ಹಿಂಗ್ ಗುರ್ರ ಇಸ್ಕೊಂಡು ನೋಡ್ಬಿಟ್ರೆ ಎದ್ರು ಬಿಡ್ತೀವಾ?
ರೂಬಿ ಹೆಂಗ್ ನಡ್ಕೊಂಡ್ ಬರ್ತಾಳೆ?
ರೂಬಿನಾ?
ಹಾ, ಹೋಗು, ಬ್ಯಾಕ್ ಹೋಗು. ಹಾ, ಬ್ಯಾಕ್ ಹೋಗು, ಬ್ಯಾಕ್ ಹೋಗು, ಬ್ಯಾಕ್ ಹೋಗು. ಬಾ ರೂಬಿ, ತಾ ತಾ ನೀನ್ ಆ ಕಡೆಯಿಂದ ಬಾ. ಹೆಂಗ್ ಬಾ, ಹಂಗ್ ಬರ್ತಾಳಾ? ನೀನ್ ಹೆಂಗ್ ಬರ್ತೀಯ?
Catwalk.
ನಾನು ಓಹೋ, ನೀನ್ ಮಾತ್ರ ಚೆನ್ನಾಗಿ ನಡ್ಕೊ ಬರ್ತೀಯಾ ಅಪ್ಪ? ಏ ರೂಬಿ, ಅವ್ರ ಅಪ್ಪನ್ ಅಪ್ಪದಿರ್ದಾದ್ರೆ ಎಷ್ಟ್ ಚೆನ್ನಾಗ್ ಮಾಡ್ತಾರೆ ನೋಡಿ.
ಏನು ಗೊತ್ತೇ ಇಲ್ಲ ಪಾಪ, ಏನು ಗೊತ್ತೇ ಇಲ್ಲ ಪಾಪಚ್ಚಿ.
ಓಹೋ ಹೋ, ಪಾಪ ಗೊತ್ತೇ ಇಲ್ಲ. ತಗೋಗು ಕಾಫಿನ ಆಯ್ತು. ಕೊಡ್ಲಿ ಅಂತ ಪೂಸಿ ಹೊಡಿತಿದ್ದಾಳೆ.
ಏಯ್ ನಂದು.
ಅದ್ ಬೇಡ, ಇತ್ತೀನಿ. ಬೆಳಗ್ಗೆ ಸುಮ್ಮನೆ ಅದು ಮೆತ್ತಗಾಗೋಗಿರುತ್ತೆ.
ನಾನು ನೋಡಮಿ ರೂಬಿನ.
ಓ ಸರಿ, ಹೋಗು, ಬಂದೆ. ರೂಬಿ ಇಲ್ಲಿ ಕೊಡ್ತೀನಿ ಬಾ ನಿನಗೆ. ವಿಡಿಯೋ ಮಾಡ್ತಿರೋದು ಗೊತ್ತಿಲ್ಲ ನೋಡಿ ಇವಾಗ. ಹಾ
ಕೈ ಕಡಿದ್ರಮ್ಮ ಲಕ್ ಅಂತ ಹೊಳಿಬೇಕು.
ಹಾ ಹಾ, ಏನ್ ಮಾಡ್ಬೇಕು?
ಕಾಲ್ ಕಡಿದ್ರೆ ಏನ್ ಮಾಡ್ಬೇಕು? ಹೊರಗಡೆ ಹೋಗ್ಬೇಕು, ಡ್ಯಾನ್ಸ್ ಮಾಡ್ಕೊಂಡು ಬರ್ಬೇಕು ಅಂತ.
ಹಾ
ಅದು ಹಂಗ ಆಚೆ ಕಡೆ ಅಲ್ಲ, ರೋಡ್ ಮೇಲೆ.
ಸರಿ ಆಯ್ತು ಬಿಡಪ್ಪ, ಇನ್ನೇನ್ ಮಾಡೋದು.
ನೀನ್ ಬಿಸ್ಕೆಟ್ ಬೇಡವಮ್ಮ?